ಆದರೆ ಎಲ್ಲಿಯೂ ಲೋಪ ಬಾರದ ರೀತಿಯಲ್ಲಿ ಸುಂದರವಾದಂಥ ನರ್ತನೆಯನ್ನ ನಮಗೆ ಕೊಟ್ಟಂತ 4 ವರ್ಷಗಳ ನಿರಂತರ ಪರ್ಯಂತರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮಾಡ್ತಾ ಬಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬಹಳ ದೂರದಿಂದ ಆಗಮಿಸಿರುವಂಥ ಬಹಳ ಬೇಗ ಸುಮಾರು 9 ಗಂಟೆಗೆ ಈ ಸಭಾಂಗಣದಲ್ಲಿ ಹಾಜರಿದ್ದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬಹಳ ದೂರದಿಂದ ಆಗಮಿಸಿರುವಂಥ ಖ್ಯಾತ ಯಕ್ಷಗಾನ ಭಾಗವತರು, ಸಾಲಿಗ್ರಾಮ ಮೇಳದಲ್ಲಿ ಪ್ರಸ್ತುತ ರಾರಾಜಿಸುತ್ತಿರುವಂಥ ಯುವ ಪ್ರತಿಭೆ ಸೃಜನ್ ಗಣೇಶ್ ಹೆಗಡೆ ಸಾಗರ ಇವರಿಗೆ ಜೋರಾದ ಚಪ್ಪಾಳೆಯನ್ನು ಕೊಟ್ಟು ಗೌರವಿಸಬೇಕು. ಇವರಿಗೆ ನಮ್ಮ ಕುಟುಂಬದ ಹಿರಿಯರಾಗಿರುವಂಥ ಮಂಜೆ ಆಚಾರ್ಯರು ಗೌರವದ ಶಾಲುಗಳನ್ನು ಹೊದಿಸಿ ಅವರನ್ನು ಹರಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಗಣೇಶ್ ಹೆಗಡೆಯವರ ಸ್ವರ ಅಂತ ಹೇಳಿದರೆ ನಿಜವಾಗಿಯೂ ಒಂದು ಕಂಚಿನ ಕಂಠವೇ. 3 ಸಪ್ತಕಗಳಲ್ಲಿ ಲೀಲಾಜಾಲವಾಗಿ, ಅರ್ಥಾತ್ ವಿಶೇಷವಾದಂತಹ ತಾರಸಪ್ತಕದ ಮಾಧುರ್ಯದ ಸ್ವರ. ಕೆಲವರಿಗೆ ತಾರಸಪ್ತಕದಲ್ಲಿ ಸ್ವರ ಇರ್ತದೆ, ಅದಕ್ಕೆ ಮಾಧುರ್ಯತೆ ಇರುವುದಿಲ್ಲ. ಎಲ್ಲಿಯೂ ಶ್ರುತಿಗೆ ಲೋಪವಾಗದ ರೀತಿಯಲ್ಲಿ ಕಂಠದಿಂದ ಹೊರಸೂಸುವಂಥ ಆ ಒಂದು ಧ್ವನಿ ಪ್ರತ್ಯಕ್ಷ ಆ ನಾದ ಸರಸ್ವತಿಯೇ ನಿಮ್ಮ ಕಂಠಸಿರಿಯಲ್ಲಿ ಪ್ರತಿಷ್ಠಾಪಿಸಿಕೊಂಡಿದ್ದಾಳೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಇವರಿಗೆ ನಮ್ಮ ಕುಟುಂಬದ ಹಿರಿಯರಾಗಿರುವಂಥ ಮಂಜೇ ಆಚಾರ್ಯರು ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಮುಂದಿನ ಗೌರವ ಸಮರ್ಪಣೆಯನ್ನ ಮೃದಂಗ ವಾದಕರಾಗಿರುವಂಥ ರಾಘವೇಂದ್ರ ಹೆಗಡೆ ಯಲ್ಲಾಪುರ. ಬಂಧುಗಳೇ, ಹೆಗಡೆಯವರ ಮದ್ದಲೆಯ ನಾದದ ಬಗ್ಗೆ ನಾನು ಮಾತಾಡಿದರೆ ತಪ್ಪಾಗ್ತದೆ. ಯಾಕಂತ ಹೇಳಿದ್ರೆ ನಾದ ಅಂತ ಹೇಳಿದ್ರೆ ನಮ್ಮ ರಾಘವೇಂದ್ರ ಹೆಗಡೆಯವರು. ನಮಗೆ ಅವ್ರ ಬಗ್ಗೆ ಬಹಳ ಗೌರವ ಏನು ಕೇಳಿದ್ರೆ, ಖ್ಯಾತ ಯಕ್ಷಗಾನ ಭಾಗವತರು ನಗರ ಸುಬ್ರಹ್ಮಣ್ಯ ಆಚಾರ್ಯರ ಒಂದು ಸಂಸ್ಮರಣೆ ಪ್ರಶಸ್ತಿಯನ್ನ, ಅದು ನಮ್ಮ ಸಮಾಜದ ಹಿರಿಯ ಭಾಗವತ ನಗರ ಸುಬ್ರಹ್ಮಣ್ಯ ಆಚಾರ್ಯರ ಸಂಸ್ಮರಣೆಯನ್ನ ಗುರುಸ್ಮರಣೆ ಎಂಬ ರೀತಿಯಲ್ಲಿ ನಿರಂತರ ಅವರ ಕಾಲದ ನಂತರ 4 ವರ್ಷಗಳ ನಿರಂತರ ಪರ್ಯಂತರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮಾಡ್ತಾ ಬಂದು ನಮಗೂ ಮತ್ತು ನಮ್ಮ ಸಮಾಜಕ್ಕೂ ಹೆಮ್ಮೆಯನ್ನು ತಂದುಕೊಂಡಂಥ ಯುವ ಮೃದಂಗವಾದಕ ರಾಘವೇಂದ್ರ ಹೆಗಡೆ ಯಲ್ಲಾಪುರ ಇವರಿಗೆ ನಮ್ಮ ನವೀನ್ ಜಿಯವರು, ಪೂರ್ಣಿಮಾ ನವೀನ್ ಆಚಾರ್ಯವರು ಗೌರವದ ಶಾಲುಗಳನ್ನು ಹೊದಿಸಿ ಗೌರವಿಸಬೇಕು. ನಿಮ್ಮ ಈ ಒಂದು ಕಾರ್ಯ ನಿರಂತರವಾಗಲಿ, ಅದರಿಂದ ನಿಮಗೆ ಯಶಸ್ಸು ಸೌಭಾಗ್ಯ ಸಿಗಲಿ, ಭಗವಂತ ಪದಂಗವಾಗಲಿ ಎಂಬುದಾಗಿ ಕೇಳಿಕೊಳ್ಳುತ್ತಾ, ಹಾಗೆ ಹಾಗೆ ಚೆಂಡೆಯನ್ನು ನುಡಿಸ್ತಿರುವಂಥವರು ನಮ್ಮ ಸುದೀಪ್ ಉರಾಳ ಕೋಟ. ಬಹಳ ಸುಂದರವಾಗಿ ಚೆಂಡೆಯ ಧ್ವನಿಯನ್ನ ಶ್ರುತಿಬದ್ಧವಾಗಿ ಬಹಳ ಅಂದವಾಗಿ ನುಡಿಸುತ್ತಾರೆ. ಅವರಿಗೆ ನಮ್ಮ ಮುರಳೀಧರ ಆಚಾರ್ಯವರು ಗೌರವದ ಶಾಲುಗಳನ್ನು ಹೊದಿಸಿ ಗೌರವಿಸಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾ ಜೋರಾದ ಚಪ್ಪಾಳೆಯೊಂದಿಗೆ. ಹಾಗೆ ಇನ್ನೋರ್ವ ಕಲಾವಿದರಿಗೆ ಗೌರವದ ಶಾಲನ್ನು ಹೊದಿಸುವ ಮೊದಲು ಬಂಧುಗಳೇ, ಇಷ್ಟೊತ್ತು ನರ್ತನವನ್ನು ಮಾಡಿದವರು ನಮ್ಮವರೇ ಸುಮುಖಾಚಾರ್ಯ. ಆದರೆ ಸುಮುಖಾಚಾರ್ಯ ನಮ್ಮವರೇ, ಆದರೆ ಇವತ್ತಿನ ಎರಡು ನರ್ತನಗಳನ್ನು ನೀವು ಕಣ್ತುಂಬಿಸಿಕೊಂಡಿದ್ದೀರಿ, ಬಹಳ ಸಂತೋಷವಾಯಿತು. ಪಿನ್ ಡ್ರಾಪ್ ಸೈಲೆಂಟ್, ನಮ್ಮ ರುದ್ರಾಚಾರ್ಯ ಯಾವಾಗಲೂ ಹೇಳುವಂಥದ್ದು ಪಿನ್ ಡ್ರಾಪ್ ಸೈಲೆಂಟ್ ಅಂದರೆ ವೇದಿಕೆಗೆ ಬಂದವಾಗ ಪಿನ್ ಡ್ರಾಪ್ ಸೈಲೆಂಟ್ ಆಗಬೇಕು ಅಂತ. ಆ ಒಂದು ವಾತಾವರಣವನ್ನು ಯಾವಾತ ಸೃಷ್ಟಿ ಮಾಡ್ತಾರೋ ಅಲ್ಲಿ ಕಲಾವಿದರಿಗೆ ಒಂದು ವಿಶೇಷವಾದ ಸ್ಥಾನಮಾನ. ಯಾವುದೇ ರೀತಿಯ ತರಬೇತಿಗಳಿಲ್ಲದೆ, ಯಾವುದೇ ರೀತಿಯ ತರಬೇತಿಗಳಿಲ್ಲದೆ ಭಾಗವತರ ಸ್ವರವನ್ನು, ಭಾಗವತರ ಮುಖವನ್ನು ಇವತ್ತೇ ನೋಡಿದ ಫಸ್ಟ್, ಆದರೆ ಎಲ್ಲಿಯೂ ಲೋಪ ಬಾರದ ರೀತಿಯಲ್ಲಿ ಸುಂದರವಾದಂಥ ನರ್ತನೆಯನ್ನ ನಮಗೆ ಕೊಟ್ಟಂಥ ಸುಮುಖ ಆಚಾರ್ಯ, ಜೋರಾದ ಚಪ್ಪಾಳೆ ಸುಮುಖ ಆಚಾರ್ಯವರಿಗೆ ರಾಘವೇಂದ್ರ ಆಚಾರ್ಯವರು ಗೌರವದ ಶಾಲುಗಳನ್ನು ಹೊದಿಸಿ ಗೌರವಿಸಬೇಕು. ಹಾಗೆ ಇನ್ನೊಂದು ವಿಶೇಷ ಅಂದರೆ ನಾವು ಹೇಳ್ಬೋದು, ಮೇಳದ ಕಲಾವಿದ ಅರ್ಥಾತ್ ವೃತ್ತಿ ಕಲಾವಿದರಿಗೆ ಒಂದು ಕಾರ್ಯಕ್ರಮ ಆದ ನಂತರ ಇನ್ನೊಂದು ಕಾರ್ಯಕ್ರಮ ತುದಿಯಲ್ಲಿ ಗಂಟಿಕ್ಕಿಕೊಂಡಿರ್ತದೆ. ಆ ಮಟ್ಟಿನಲ್ಲಿ ಇವತ್ತು ಕೂಡ ನಮ್ಮ ಸುಮುಖ ಆಚಾರ್ಯರಿಗೆ ಇಲ್ಲಿ ಮಾತ್ರ ಅಲ್ಲ, ಇನ್ನೊಂದು ಕಾರ್ಯಕ್ರಮ ಹೋಗುವುದಕ್ಕಿದೆ. ವೇಷದಲ್ಲಿ ಹೋಗ್ತಾರೆ, ಬಣ್ಣದಲ್ಲಿ ಹೋಗ್ತಾರೆ, ಅವರಿಗೆ ಬಿಟ್ಟಂದ್ರೆ ಸರ್. ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನು ಕೊಡುವುದರ ಮೂಲಕ ಎಲ್ಲರಿಗೂ ಮಗದೊಮ್ಮೆ ವಿದ್ಯಶ್ರೀ ಮನೋಹರ ಆಚಾರ್ಯರ ಪುತ್ರ ತೇಜಸ್ಸಿನ ನಾಮಕರಣದ ಶುಭ ಸಂದರ್ಭದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಶುಭ ಸಮಾರಂಭಕ್ಕೆ ಹಾಗೂ ಕಾರ್ಯಕ್ರಮಗಳಿಗೆ ಯಶಸ್ಸು ಸಿಗಲಿ, ಶುಭ ಕಾಮನೆಗಳನ್ನು ಆ ಕಾಮನೆಗಳ ಹಾರೈಕೆಗಳು ನಮ್ಮದಾಗಲಿ ಎನ್ನುವಂಥ ಆಶಯಗಳೊಂದಿಗೆ ಮುಂದೆ ಯಕ್ಷಗಾನದ ಪದ್ಯ.